ನಮಸ್ಕಾರ ವೀಕ್ಷಕರೇ, ರವಿ ದೊಡ್ಮನಿಯವರ ಸಾರಥ್ಯದಲ್ಲಿ RD news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಜಮಖಂಡಿಯ ಚೌಡಯ್ಯ ನಗರ್ ಭಕ್ತ ಕನಕದಾಸ ಶಾಲೆಯ ಹತ್ತಿರ ಶ್ರೀ ದುರ್ಗಾದೇವಿ ಮೂರ್ತಿ ಪ್ರಾಣ ಪ್ರತಿಷ್ಠಾನ ನೂತನ ಶಿಖರ ಕಳಸಾರೋಹಣ ಭಾರಿ ಅದ್ದೂರಿಯಾಗಿ ನಡೆಯಿತು. ದಿನಾಂಕ 26-11-2024ರಂದು ಶ್ರೀ ದುರ್ಗಾದೇವಿಯ ಕಳಸಕ್ಕೆ ಅಭಿಷೇಕ ಮಾಡಲಾಯಿತು. ಹರಗೂರು ಮೂರ್ತಿ ಶರಣರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಜಮಖಂಡಿಯ ಚೌಡಯ್ಯ ನಗರ್ ಶ್ರೀ ಯಲ್ಲಮ್ಮ ದೇವಿ, ಜನವಾಡ ಶ್ರೀ ದುರ್ಗಾದೇವಿ, ಘಟಪ್ರಭಾ ಶ್ರೀ ದುರ್ಗಾದೇವಿ, ಜಮಖಂಡಿಯ ಟೀಚರ್ಸ್ ಕಾಲೋನಿ ಶ್ರೀ ದುರ್ಗಾದೇವಿ, ಜಮಖಂಡಿಯ ಚೌಡಯ್ಯ ನಗರದ ದುರ್ಗಾದೇವಿ ಅರ್ಚಕರಾದ ಶ್ರೀ ಶಂಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆಯಿತು. ಸ್ಥಳ ಶ್ರೀ ಭಕ್ತ ಕನಕದಾಸ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹತ್ತಿರ, ಚೌಡಯ್ಯ ನಗರ್, ಜಮಖಂಡಿ. ಈ ಸಂದರ್ಭದಲ್ಲಿ ಶ್ರೀ ಅಮರೇಶ್ವರ ಸ್ವಾಮೀಜಿ, ಶ್ರೀ ಶಂಕರ್ ಪೂಜಾರಿ, ಶ್ರೀ ದುರ್ಗಾದೇವಿ ಅರ್ಚಕರು, ಶ್ರೀ ಮನಸಿದ್ದೇಶ್ವರ ಸ್ವಾಮೀಜಿಗಳು, ಶ್ರೀ ಮುರುಗಯ್ಯ ಸ್ವಾಮಿಗಳು, ಶ್ರೀ ಪ್ರದೀಪ್ ಮೆಟಗುಡ್, ಮಹಾದೇವ್ ಚಿತ್ತಗಾರ್, ಮೂರ್ತಿ ಶಿಲ್ಪಗಾರರು, ಕಲ್ಲಪ್ಪ ಮಹಾನಿ, ಘಟಾಪುರ್ ನಿಂಬಾಳಿ, ಲಕ್ಷ್ಮಣ್ ಪೂಜಾರಿ, ಚಿನ್ನಪ್ಪ ನಿಂಬಾಳಿ, ಸುಭಾಷ್ ಮಾಲಾಪುರ್, ಹಿಪ್ಪರಗಿ, ಬಾಲಪ್ಪ ನಿಂಬಾಳಿ, ಶ್ಯಾಮ್ ಗುಡನವರ್, ಇನ್ನು ಕಮಿಟಿ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, RD news, Jamkhandi. ನಿರಂತರ ಸುದ್ದಿಗಾಗಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9663734406.
ಮಾಡಿ
ವಿಶ್ವತೋ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏವೇದಕಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವ ಶೇಷಾನಹಂ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾಂ ಅತೋ ಜಾಯಾಕ್ಷ ಪುರುಷಃ ಪಾತೋಸ್ಯಃ ಭವಾತ್ ಪುನಃ ತತೋ ವಿಶ್ವಂ ವ್ಯಕ್ರಾಮತ ಶಾಸನಾನಶನಭ್ಯಂ ತಸ್ಮಾದ್ ವಿರಾಡ ಜಾಯತಾಂ ವಿರಾಜ್ವಲಿ ಪುರುಷಃ ಸಜಾತೋತ್ಯರಿಚ್ಛತಾಂ ಪಶ್ಚಾತ್ ಭೂಮಿ ಮತೋ ಪುರಃ ಯತ್ಪುರುಷಂ ವ್ಯದತ್ವಂ ಕತಿದಾ ವಿಕಲ್ಪಯನ್ನ ಮುಖಂ ಕಿಮಸ್ಯ ಕೌ ಬಾಹುಂ ಕಾವೂರು ಭಾಗ ಉಚ್ಯತೆ ಬ್ರಾಹ್ಮಣೋಶ್ಚ ಮುಖಮಾಸೀತಾಂ ಬಾಹುರಾಜನ್ಯ ಸರ್ವಂ ಯದ್ಭೂತಂ ಯಚ್ಚ ಭವ್ಯಮುತಾಮೃತತ್ವ ಶೇಷಾನಹಂ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾಂ ಅತೋ ಜಾಯಾಕ್ಷ ಪುರುಷ ಪಾತೋಸ್ಯ ಭವಾತ್ ಪುನಃ ತತೋ ವಿಶ್ವಂ ವ್ಯಕ್ರಾಮತ ಆಶನಾಳಶನೇಭ್ಯಂ ತಸ್ಮಾದ್ ವಿರಾಡ ಜಾಯತ ವಿರಾಜ್ವಾಲಿ ಪುರುಷಃ ಸ ಜಾತೋऽत्यरिच्यत ಪಶ್ಚಾತ್ ಭೂಮಿಮತೋ ಪರಃ ಯತ್ ಪುರುಷಂ ಯದಧೋ ಕರಿಣಾ ವಿಕಲ್ಪಯನ್ ಮುಖಂ ಕಿಮಸ್ಯ ಕೋ ಬಾಹು ಕಾಮೂರುಪಾದ ಉಚ್ಯತೆ. ಬ್ರಾಹ್ಮಣೋऽಸ್ಯ ಮುಖಮಾಸೀತ್ ಬಾಹುರಾಜನ್ಯ ಕೃತಃ ಊರು ತದಸ್ಯ ಯದ್ವೈಷಃ ಪದ್ಭ್ಯಾಂ ಶೂದ್ರೋ ಜಾಯತಃ ಚಂದ್ರಮಾ ಮನಸೋ ಜಾತಃ ಚಕ್ಷುಃ ಸೂರ್ಯೋ ಜಾಯತಃ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರ್ಜಾಯತಃ ನಾಭ್ಯಾಸೀದಂತರಿಕ್ಷಂ ಶಿಶ್ನೋ द्यौः ಸಮವರ್ತತಾಂ ಪದ್ಭ್ಯಾಂ ಭೂಮಿರ್ದಿಶಃ ಶ್ರೋತ್ರಾತ್ ತಥಾ ಲೋಕಾಗುಮಕಲ್ಪಯನ್ ವೇದ ಮೃತಯೇ ಭವತಿ. ಶಂಭವೇ ನಮಃ.
ಶಂಭವೇ ನಮಃ.
ಪಿನಾಕಿನೇ ನಮಃ.
ಓಂ ಶಿವಾಯ ನಮಃ.
ಶಶಿಶೇಖರಾಯ ನಮಃ.
ಓಂ ಶಿವಾಯ ನಮಃ.
ದೇವಾಯ ನಮಃ.
ಸನ್ಮಾನ ಮಾಡಿದಂತ ಚನ್ನಪ್ಪ ಸಂತು ಸಾವಂತ್ ಅವರಿಗೆ ತುಂಬ ಧನ್ಯವಾದಗಳು.
ಜಗತ್ತಿನಾಗ ಜಗಜ್ಜನನಿ ದೊಡ್ಡಕ್ಕಿದಾಳ ಆಕಿ, ಆಕಿದಿಂದ ಜಗತ್ ನಡೆದದ. ಯಾವ ನಮ್ಮ ವಿದ್ಯಾರಣ್ಯ ಸ್ವಾಮಿಗಳು ದಿನನಿತ್ಯ ಆಕಿದ ಧ್ಯಾನ ಮಾಡ್ತಿರು ದುರ್ಗಾ ಅಂಬಾಬಾಯಿದು. ಅವಾಗ ಒಂದು ದಿವಸ ತುಂಗಭದ್ರಾ ಜಳಕಕ್ಕೆ ಹೊಳಿಗೆ ಹೋದ್ರತ್ತ. ಹೊಳಿಗೆ ಹೋಗೋ ಟೈಮ್ದಾಗ ಒಂದು ದಿವಸ ಅವರಿಗೆ ಒಂದು ಹುಲಿ ಆಕರ್ಷಣೆ ಮಾಡ್ತತ್ತ. ಆಕರ್ಷಣೆ ಮಾಡೋ ಟೈಮ್ ಅವಾಗ ಹಕ್ಕ ಬುಕ್ಕನವರು ಅವರು ಕುರಿಗಳು ಕಾಯ್ಕೋತಾ ಇದ್ರು. ಆ ಟೈಮ್ದಾಗ ಅವ್ರು ಬಂದು ಅವರಿಗೆ ರಕ್ಷಣೆ ಮಾಡಿದ್ರು. ಅವಾಗ ಅವ್ರಂದ್ರು, ಇಂಥ ಸೂರ್ವಾನ ಇಂಥ ಹಕ್ಕ ಬುಕ್ರಿ ಅದಿರಪ್ಪ ಅಂದ್ರ ನಿಮ್ಮ ಅಂಬಾಬಾಯಿನ ಕರೆಸಿ ವಿಜಯನಗರದಾಗ ಎಂತ ಮಾಡಿದ್ರಪ್ಪ ಅಂದ್ರ ರಾಜ ಕಟ್ಟಡ ತಯಾರು ಮಾಡಿ ಅಂತ ಬಂಗಾರದ ಮಳಿ ಕರೆದ್ರು.
ಎದ್ದ ಎದ್ದ.
ಅಂತ ಶಕ್ತಿ ವಿದ್ಯಾರಣ್ಯ ಸ್ವಾಮಿಗಳು ಆಕಿನ ದುರ್ಗಾ ಮಾತನ ಆಶೀರ್ವಾದ ತಗೊಂಡು ಅಂತದು ಬಂಗಾರ ಮಳಿ ಕೇಳಿ ವಿಜಯನಗರ ಸ್ಥಾಪನಾ, ರಾಜ ಸ್ಥಾಪನೆ ಮಾಡಿದ್ರು. ಅಲ್ಲಿ ಇನ್ನ ಸುದೆ ಅಲ್ಲಿ ಹುಡುಕ್ಯಾಡಿದ್ರ ಮಣ್ಣಾಗ ರತ್ನ ಮುಕ್ತ ರತ್ನ ಸಿಗ್ತಾವ. ಅಂತ ದುರ್ಗಾ ಮಾತನ ಜಾತ್ರೆ ನಾವು ಕೂಡಿದವಪ್ಪ ಅಂದ್ರ, ಆಕಿನ ದರ್ಶನ ಮಾಡಿದ್ರ ನಮ್ಮ ಜನ್ಮ ಪವಿತ್ರ ಆಗ್ತದ. ಇಲ್ಲಿ ಕೊಟ್ಟಿರ್ತಕ್ಕಂತ ಯಾರ್ಯಾರು ತನು ಮನ ಧನ ಸಹಾಯ ಮಾಡಿ ಈ ಮೂರ್ತಿ ಸ್ಥಾಪನಾ ಕಳಸಾರೋಹಣ ಎಲ್ಲರಿಗೂ ಕೊಟ್ಟಿರಿ. ಆ ದುರ್ಗಾ ಮಾತಾ ಎಲ್ಲರಿಗೂ ಸೇವೆ ಮಾಡಿ ಕೊಟ್ಟಿರ್ತಾರ. ಅವ್ರಿಗೆ ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡ್ತೀವಿ.
ಇವ್ರು ನನ್ನ ಮಕ್ಕಳ ತಿಳ್ಕೊಂಡು ಅಪ್ಕೊಳ್ತಕ್ಕಂಥ ಸ್ವಭಾವ ಇರ್ತಕ್ಕಂಥದ್ದು ಸಾರವಾಡದ ಪೂಜ್ಯರು ಪುಣ್ಯಾತ್ಮರೇ. ಯಾಕಂದ್ರೆ ನೋಡ್ರಿ, ನಮ್ಮ ಮನೆ ನಮ್ಮ ಶ್ರೀಮಠಕ್ಕೆ ಬಂದು ನಮ್ಮ ಶಾಲೆ ಕಟ್ಟಡ ಎಲ್ಲ ನೋಡಿ, ಅವ್ರು ದಿನ ಒಂದು ಸಂಚಾರ ಮಾಡ್ತಕ್ಕಂಥ ಸಂದರ್ಭ ಇದ್ರು ಕೂಡ ಕಿಶಾನ ಸಾಕಷ್ಟು ಹಣವನ್ನು ತೆಗೆದು, ಯಪ್ಪ ಇಂಥ ಕೆಲಸ ಮಾಡಕತ್ತಿದ್ದಿ, ದುಡ್ಡು ತೆಗೆದುಕೊಳ್ಳುವಂತ. ನಾವಲ್ಲ ಯಪ್ಪ ಅಂದ್ರೆ ಇಲ್ಲ, ನಾನು ಕೊಡ್ಬೇಕಂತ ಆಸೆ ಆಗೈತಿ, ನಾನು ದುಡ್ಡು ಕೊಡ್ತಾ ಇದ್ದೀನಿ ತಗೋ ಅಂತಕ್ಕಂಥ 11,000 ಹಣವನ್ನ ಆ ಶ್ರೀಮಠದ ಶಿಕ್ಷಣ ಸಹಾಯಕವಾಗಿ ನೀಡಿರ್ತಕ್ಕಂಥ ಪುಣ್ಯಾತ್ಮ. ಯಾಕಂದ್ರ ಬಹಳ ಮಂದಿ ಗೊಳೆ ಮಾಡ್ಕೊಂಡು ಬಂಗಾರ ಬೆಳ್ಳಿಯೋ ಕಿರೀಟೋ ಏನೋ ಇಟ್ಕೊಳ್ತಕ್ಕಂಥ ಕಾಲ ಇದು. ಆದ್ರೆ ಅವ್ರ ಹಿಂದೆ ಪುಣ್ಯಾತ್ಮ ಅದಕ್ಕ ಬಬಲಾದವ್ರು ಹೇಳ ತಂಗಳ ಬುತ್ತಿ ಕಟ್ಟಿದ ಗಂಡಾಗಿ ಬದುಕರ ಹೇಳ್ಯಾರತ್ತ. ಸನ್ಯಾಸ ಆ ಯಮ್ಮ ಬಟ್ಟೆ ಉಡಲಿಕ್ಕೆ ಸಹಿತ ಒಂದೇ ಸೀರೆ ಇತ್ತು, ಒಂದೇ ಸೀರೆ ಇತ್ತು. ಆ ಸೀರೆಯನ್ನ ಏನ್ ಮಾಡಿದ್ರ ಅಂತ ಕೇಳಿದ್ರೆ ಮಾನ ಮುಚ್ಕೊಳ್ಳ ಪುರ್ತ ಉಟ್ಕೊಂಡಿದ್ರು. ಸೆರಗಿನೊಳಗೆಲ್ಲ ಮಕ್ಕಳಿಗೆ ಹಾಸಿ ಮಲಗಿಸಿದ್ರಂತ. ಇನ್ನ ಒಂದು ಮಗ ಮನ್ಕೊಳ್ಳೋಟ ಜಾಗ ಉಳ್ದಿತ್ತಂತ ಸೆರಗಿನಾಗ. ಅವಾಗ ದುರ್ಗಾ ಪರಮೇಶ್ವರಿಗೆ ಅಂದ್ರಂತ, ತಾಯಿ ಇನ್ನೊಂದು ಮಗನ ಕೊಟ್ಟಿದ್ದೆ ಅಂದ್ರ ಈ ಉಳಿದ ಸೆರಗಿನಾಗ ನಾ ಮನಸ್ತೀನಿ ಅಂತಕ್ಕಂಥ ಮಾತನ್ನ ತಾಯಿ ಹೇಳ್ತಾಳಂತ ಪುಣ್ಯಾತ್ಮರೇ. ಅದಕ್ಕೆ ನಮ್ಮ ಭಾರತ ದೇಶದಲ್ಲಿ ವೇದಗಳು ಸಹಿತ ಮೊದಲ ಮಾತೃ ದೇವೋ ಭವ ಅಂತಕ್ಕಂಥ ಸಂದೇಶನ ಕೊಡ್ತವೆ. ಅದಕ್ಕೆ ಈ ಭಾರತ ದೇಶಕ್ಕೆ ವಿಶ್ವದ ಎಲ್ಲ ನೀವು ಇತಿಹಾಸವನ್ನು ತೆಗೆದು ನೋಡ್ರಿ, ಯಾವ್ದಾದ್ರ ದೇಶಕ್ಕೆ ಮಾತೆ ಅನ್ನೋ ಹೆಸರಿತ್ತಂದ್ರ ನಮ್ಮ ಭಾರತಕ್ಕೆ ಮಾತ್ರ, ಇನ್ಯಾವ ದೇಶಕ್ಕೆ ಇಲ್ಲ ಅಂತಕ್ಕಂಥದನ್ನ ಅಂತ ಜಗನ್ಮಾತೆಯ ಒಂದು ಗೋಪುರಕ್ಕೆ ಕಳಸಾರೋಹಣ ಮಾಡ್ತಕ್ಕಂಥ ಕಾರ್ಯವನ್ನ ಗುರುಗಳು ನನಗೆ ವಹಿಸಿದಾಗ ಬಹುತೇಕ ನಂದು ಕೂಡ ಯಾವುದೋ ಸುಕೃತದ ಪುಣ್ಯ ಅಂತ ತಿಳ್ಕೊಂಡು ಭಾವಿಸ್ಕೊಂಡು, ವಿಶೇಷವಾಗಿ ನನ್ಗೆ ಗೊತ್ತಿಲ್ಲ, ಒಟ್ಟು ನೀವು ಇಡ್ಬೇಕಂದಾಗ ಹೂ ಅಂದಿಲ್ಲ ನಾನು. ಇದೇ ತಾರೀಕ ಇದೇ ಫಿಕ್ಸ್ ಅಂತ ನಮಗೂ ಗೊತ್ತಿಲ್ಲ. ನಾನೆಲ್ಲ ಇವತ್ತು ಬಿಡದೆ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಾಗ ಮುಂಜಾನೆ 6 ಗಂಟೆಗೆ ನನಗೆ ಫೋನ್ ಬಂದ ತಕ್ಷಣ ಅವೆಲ್ಲ ಬದಿಗೊತ್ತಿ ಇದನ್ನ ಮೊದಲು ಮಾಡಿ ಆ ಕಡೆ ಹೋಗ್ಬೇಕಂತ ತಿಳ್ಕೊಂಡು ನಾನು ಘಟಪ್ರಭ
ಅಂದ್ರೆ ಏನು, ಅದನ್ನ ಮಾಡಿ ತೀರ್ತನಂತಿರ್ಲ, ಅದನ್ನ ಬಿಟ್ಟು ಬಿಡ್ರಿ. ವ್ಯಸನಾದಿದಿಂದ ದೂರ ಇರಿ. ಹಿಂದೆ ಇಷ್ಟೆಷ್ಟು ಮಂದಿ ಬಂದಿರಲ್ಲ, ಇವರೆಲ್ಲ ನೀವು ಕುಡಿಯೋದು, ವಿಮಲ, ಗುಟಕ ಎಲ್ಲ ಹೆಂಡ್ರ ಮಾಡ್ಕೊಲಿಕ್ಕಂದ್ರ ತಿನ್ರಿ. ಮತ್ ಹೆಂಡ್ರ ಮಕ್ಕಳ ಮಾಡ್ಕೊಂಡು ಕುಡಿಯೋದು ತಿನ್ನೋದು ಮಾಡ್ರಿ ಅಂದ್ರೆ ಏನಾಗ್ತೈತಿ? ಅವತರನ ಅರ್ಧಕ್ಕ ಬಿಟ್ಟು ಹೋದ್ರಿ ಅಂದ್ರೆ ನಮಗ ದುಃಖ ಆಗ್ತೈತ್ರಿ.
ಯಾಕೆ ದುಃಖ ಆಗ್ತೈತೆ ಅಂದ್ರ, ನಾನು ಒಂದ ಅದೇ ಜನ್ಮದಾಗ ಬಂದವ. ನಮ್ಮ ಅಪ್ಪ ಬಾಳ ಕೆಟ್ಟ ಕುಡಿತಿದ್, ನಮ್ಮ ಅಜ್ಜ ಕುಡಿತಿದ್, ನಮ್ಮ ಮುತ್ಯ ಕುಡಿತಿದ್, ಎಲ್ಲರೂ ಕುಡುದು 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 ಏನು ಉಳಿಸಲಾರ್ದಂಗ ಬರೀ ಜೋಳಿಗೆ ಒಂದು ಬೆತ್ತ ಆಟ ಕೊಟ್ಟ ನಮಗ. ಹಂಗಾಗಬಾರ್ದು ನಿಮ್ಮ ಜನ್ಮ. 10 ಎಕರೆ ಹೊಲ, 20 ಎಕರೆ ಹೊಲ, 30 ಎಕರೆ ಹೊಲ ಎಲ್ಲಿ ಹತ್ತಿ ಬಿಟ್ಟಿರಿ ಅಂದ್ರೆ ಎಲ್ಲ ಮಂದಿ ಮನಿ ತುಂಬ್ಯಾವು, ನಿಮ್ಮ ಮನಿ ಖಾಲಿ ಆಗಿಬಿಟ್ಟಾವ್ರಿ. ಯಾವ ಮನಿ? ಶರೀರದೊಳಗಿರ್ತಕ್ಕಂಥ ಮನಿ.